Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Sir, ಇಲ್ಲಿ ನನ್ನ ಪ್ರಶ್ನೆ ಇಷ್ಟೇ ಸರ್, ಈಗ ಈಗ ಕುಮಾರಸ್ವಾಮಿ ಅವರು ನೇರವಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಆರೋಪ ಮಾಡಿದ್ದಾರೆ ಈ ವಿಚಾರದಲ್ಲಿ.
Sir, J D S ಬೇರೆ.
ಹಾಗೆ ನಡೆದಿಲ್ಲ ಅನ್ನೋದಾದ್ರೆ ಒಕ್ಕಲಿಗ ನಾಯಕತ್ವವನ್ನು ಉಳಿಸ್ಕೊಳ್ಳಿಕ್ಕಾಗಿ ಕ್ಲೈಮ್ಗಾಗಿ ಕುಮಾರಸ್ವಾಮಿ ಅವರೇ ಬೇಕಂತ ಆರೋಪ ಮಾಡಿದ್ರ ಹಾಗಾದ್ರೆ ಆತರ ಏನಾದ್ರು ನಡೆದಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಇದನ್ನು ಕುಮಾರಸ್ವಾಮಿ ಅವ್ರನ್ನೇ ಕೇಳಬೇಕು ನೀವು, ನಾನು ಮಾತಾಡಲ್ಲ.
ನೀವು ಅದ್ರ ಬಗ್ಗೆ ಏನ್ ಮಾತಾಡಲ್ಲ?
ಕುಮಾರಸ್ವಾಮಿಯವರು ಈ ರಾಜ್ಯದಲ್ಲಿ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದರು, ನಾಯಕರು. ಅವ್ರನ್ನ ಯಾಕೆಂದರೆ ಭಾಳ ವಿಚಾರ ಅವ್ರಿಗೆಲ್ಲ ಮಂದಟ್ಟಾಗಿರ್ತವೆ, ತಿಳ್ಕೊಂಡಿರ್ತವೆ. ಅವ್ರಿಗೆ ಬರೋಷ್ಟು ಇನ್ಫಾರ್ಮೇಷನ್ ನಮ್ಗೆ ಯಾರಿಗೂ ಬರೋದಿಲ್ಲ. ಅದಕ್ಕೋಸ್ಕರ ಅವ್ರನ್ನೇ ಕೇಳಬೇಕು.
ಸರ್, ಸದ್ಯ ಯಾವ ಪಕ್ಷದಲ್ಲಿದ್ದೀರಿ ಸರ್ ಈಗ?
ನಾನು ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟಿದ್ದೀನಿ,
ಕೊಟ್ಟಿದ್ದೀರಿ.
ಯಾವ ಪಕ್ಷ ಸೇರುವಂಥದ್ದು ಏನಾದ್ರು ಸರ್?
ಕೊಟ್ಟಿದ್ದೀನಿ, ನಿಮಗೆ ತಿಳಿಸ್ತೀನಿ.
ಯಾಕಂದ್ರೆ ರಾಜಕಾರಣಿಗಳು ಏನೋ ಲೆಕ್ಕಾಚಾರ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ, ಏನು ಮಾಡಲ್ಲ ಸರ್. ಆ ಥರದ್ದು ಚಿಂತನೆ ಮಾಡ್ದೇನೆ ರಾಜೀನಾಮೆ, ಏಕಾಏಕಿಯಾಗಿ ರಾಜೀನಾಮೆ.
ಇಲ್ಲ ಸರ್, ನಮ್ಮ ಏನು ನೋಡಿ ಸರ್, ನಾನೀಗ ನಾನು ಕೇಳಿ ಎಂಬತ್ತ್ಮೂರಲ್ಲಿ ಎಮ್ ಎಲ್ ಎಗೆ ನಿಂತಿದ್ದನು, ಜ್ಞಾಪಕ ಇಟ್ಕೊಳ್ಳಿ. ಎಂಬತ್ತ್ಮೂರರಲ್ಲಿ, ಎಂಬತ್ತ್ಮೂರು ಅಂದ್ರೆ ಹದಿನೇಳು ವರ್ಷ, ಹದಿನೇಳು ಇಪ್ಪತ್ನಾಲ್ಕು, ನನಗೆ ಸ್ವಲ್ಪ ಮ್ಯಾಥಮೆಟಿಕ್ಸ್ ವೀಕ್ ನಾನು. ಹದಿನೇಳು ಇಪ್ಪತ್ನಾಲ್ಕು ಎಷ್ಟಾಯಿತು ಸರ್?
ನಲವತ್ತೊಂದು ವರ್ಷ, ನಲವತ್ತೊಂದು.
ಹಾಂ, ನಲವತ್ತೊಂದು ವರ್ಷ ಆಯಿತು ನಾನು ಎಮ್ ಎಲ್ ಎಗೆ ನಿಂತು. ಅರ್ಥ ಆಯ್ತು. ನಾನು ಎಮ್ ಎಲ್ ಎಗಿರಿಗೆ ಹೋಗಿ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷದಲ್ಲಿ ಎಮ್ ಎಲ್ ಎಗಿರಿಗೆ ಹೋಗಿದ್ರೆ ಎಷ್ಟೋ ಜನ ಬದುಕಿದ್ರು, ಎಷ್ಟೋ ಜನ ಈಚೆಗೆ ಬಂದಿಲ್ಲ, ಹೊರಗೆ ಒಳಗೆ ಸೇರ್ಕೊಂಡವ್ರೆ. ನಾವಿನ್ನೂ ನಿಮ್ಮ ಜೊತೆ ಇದ್ದೀವಿ ಅಂದರೆ, ಲೈವಲ್ಲಿ ಇದ್ದೀವಿ ಅಂದರೆ, ನೀವು ನಾವು ಪ್ರಾಮಾಣಿಕವಾಗಿ ಸಮಾಜ ಸೇವೆಯಲ್ಲಿ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ ಅನ್ನೋದು ಅರ್ಥ ಮಾಡಿ.
ಈಗ ನೀವು ಕೂಡ ಜೆ ಡಿ ಎಸ್ ಇಂದ ಹೊರಗಡೆ ಬಂದಿದ್ದೀರಾ. ಮೊನ್ನೆ ಶ್ರೀಕಂಠೇಗೌಡರ ಮೇಲೆ ಕೂಡ ಜೆ ಡಿ ಎಸ್ನವರೇ ಹಲ್ಲೆ ಮಾಡಿದ್ದಾರೆ. ಈ ಜೆ ಡಿ ಎಸ್ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ, ಜೆ ಡಿ ಎಸ್ಸು ಹಿಡಿದು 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 ಅಧಿಕಾರನೂ ಕೊಡ್ತಾರೆ, ತಿರ್ಗಾ ರುಬ್ಬಿ ಆಚೆಗೂ ಕಳಿಸ್ತಾರೆ, ಎರಡೂ ನಡೀತಾ ಇದೆ. ಶ್ರೀಕಂಠೇಗೌಡರು ಭಾಳ ಕುಣಿದಾಡ್ತಿದ್ರು ಪಾಪ, ಅವ್ರಿಗೆ ಅವ್ರಿಗೆ ಆ ಶಿಕ್ಷೆ ಆಗಬೇಕಾ? ನೀವು ನಾನು ಇದನ್ನು ಹೇಳಿರಲಿಲ್ಲ, ನೀವು ಹೇಳಿರೋದು ಕೇಳಿದ್ದೀನಿ.
ಅಲ್ಲ ಅಲ್ಲ ಅಲ್ಲ
ಆಮೇಲೆ ನನ್ನ ಸುಮ್ಮನೆ ತಾನು ನನ್ನ ಮೇಲೆ ಈಗ ಆಗಿರೋ ಹೊಡೆತಗಳೇ ಸಾಕು, ಇನ್ನೊಂದು ಇದ್ರ ಮೇಲೆ ಶಿಕ್ಷೆ
ಅಲ್ಲ ಅಲ್ಲ ಹೊಡೆದಿರೋದು ವಿಡಿಯೋ ಎಲ್ಲ ವೈರಲ್ ಆಗಿದೆಯಲ್ಲ ಸರ್.
ನನಗೆ ಗೊತ್ತಿಲ್ಲ ಅದು.
ಯಾಕೋ ನೊಂದಂಗಿದ್ದೀರಾ ಸರ್?
ನೀವು ಹೊಡೆದ್ರು ಅಂದ್ರಿ, ನಾನು ರುಬ್ಬಿದ್ರು ಅಂತೀನಿ.
ಏನ್ ಸರ್?
ಅವರೇ ಜೆ ಡಿ ಎಸ್ ಅಸ್ತಿತ್ವ ಕಳೆದುಕೊಳ್ತಿರೋದಕ್ಕೆ ಅಥವಾ ಡಿಕ್ಲೈನ್ ಆಗ್ತಿರೋದಕ್ಕೆ ಇದೆಲ್ಲ ಕಾರಣ, ಈ ರೀತಿ ಅಡ್ವರ್ಟ್ ಮಾಡ್ಕೊಂಡಿದ್ದೆ ಅಂತಿದ್ದಾರೆ ಅವರು.
ಈ ಪ್ರಕರಣ
ಬಹುಶಃ ನೀವು ಹೇಳಿದ ಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ಅಲ್ಲ ಸರ್, ರಾಜಕೀಯದಲ್ಲಿ ಯಾಕೋ ನೊಂದಂಗಿದ್ದೀರಾ ಸರ್ ಈ ಸರಿ?
ಅಲ್ಲ ರೀ, ಇಪ್ಪತ್ತೈದು ವರ್ಷ ಆಯ್ತು ನಾನು ಎಮ್ ಎಲ್ ಎಗಿರಿ ಹೋಗಿ. ನನಗಿನ್ನೂ ಎಷ್ಟೋ ಜನ ಅಧಿಕಾರದಲ್ಲಿ ಅವರು, ನಮ್ಮ ನನ್ನ ಜೊತೆ ಸ್ನೇಹಿತರು ಹೋಗ್ಲಾ ಬಾರ್ಲಾ ಸ್ನೇಹಿತರು ಮೂರು ಮೂರು ಸಾರಿ ಮುಖ್ಯಮಂತ್ರಿಗಳಾದರು. ನಾನೇನೂ ಆಗಲಿಲ್ವಲ್ಲ ಅಂತ ನಮಗೂ ಯೋಚನೆ ಇದೆ.
ಹೋಗ್ಲಿ ಸರ್, ಈಗ ಡಿ ಕೆ she ಅವ್ರ ಜೊತೆ ಇಷ್ಟೆಲ್ಲ ಒಡನಾಟ ಇದೆ, ಏನಾದ್ರು ಆ ಪಕ್ಷಕ್ಕೆ ಕರೆದಿದ್ದಾರಾ?
ಕಾಂಗ್ರೆಸ್ ಕಡೆ
ಇಲ್ಲ, ನಾನು ನೋಡ್ರಿ ಕೇಳಿ, ನಾನು ಆ್ಯಕ್ಚುಲಿ ಒರಿಜಿನಲಿ ಕಾಂಗ್ರೆಸ್ ಮ್ಯಾನ್.
ನಾನು ಯೂತ್ ಕಾಂಗ್ರೆಸ್ಸಲ್ಲಿ ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದನು. ಹದಿನಾಲ್ಕು ವರ್ಷಗಳ ಕಾಲ ಯೂತ್ ಕಾಂಗ್ರೆಸ್ಸಲ್ಲಿದ್ದನು. ಯೂತ್ ಕಾಂಗ್ರೆಸ್ಸಲ್ಲಿ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದೆ ನಾನು, ಟ್ರೆಜರರ್ ಆಗಿದ್ದೆ, ಜನರಲ್ ಸೆಕ್ರೆಟರಿ ಆಗಿದ್ದೆ, ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅಧ್ಯಕ್ಷ ಆಗೋದಕ್ಕೆ ಹತ್ರಕ್ಕೆ ಬಂದು ಲಾಸ್ಟ್ ಮೂಮೆಂಟಲ್ಲಿ ಕಿತ್ಕೊಂಡು ಹೋಯ್ತು ನಂದು ಯೂತ್ ಕಾಂಗ್ರೆಸ್ನಲ್ಲಿ. ಯೂತ್ ಕಾಂಗ್ರೆಸ್ನಲ್ಲಿ ನೇರವಾಗಿ ಒಂದು ಬೈ ಎಲೆಕ್ಷನಲ್ಲಿ ಟಿಕೆಟ್ ತಗೊಂಡಿದ್ದು ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಶಿವರಾಮೇಗೌಡಂದ ಬಂದೆ. ಎಂಬತ್ಮೂರರಲ್ಲಿ ನಾನೇ ಯೂತ್ ಕಾಂಗ್ರೆಸ್ನಿಂದ ನಾನು ಟಿಕೆಟ್ ತೊಗೊಂಡಿದ್ದೆ. ನಮ್ಮ ನಾಯಕರಾಗಿರ್ತಕ್ಕಂಥ ಎಸ್ ಎಂ ಕೃಷ್ಣ ಅವರು ಇವತ್ತು ನಾಗೇಗೌಡರು ಬದುಕಿಲ್ಲ, ನಾಗೇಗೌಡರು ಬೈರೇಗೌಡರು ಬದುಕಿಲ್ಲ. ಬೈರೇಗೌಡರು ನನಗೆ ಅವತ್ತು ಟಿಕೆಟ್ ಕೊಡಿಸಿದರು ಕಾಂಗ್ರೆಸ್ಸಿಂದ.
ಈ ಕಾಂಗ್ರೆಸ್ಗೆ ಒಲ್ವೋ ಸರ್ ಅಕಸ್ಮಾತ್?
ನಾನು ರಾಜೀನಾಮೆ ಬಿ ಜೆ ಪಿಗೆ ರಾಜೀನಾಮೆ ಕಳಿಸಿದ್ದೀನಿ, ನಾನು ವಿಜಯೇಂದ್ರ ಅವರಿಗೆ ಕಳಿಸಿದ್ದೀನಿ. ವಿಜಯೇಂದ್ರ ಅವರು ಇನ್ನೂ ಸಹಿತ ನನಗೆ ಏನೂ ಉತ್ತರ ಕೊಟ್ಟಿಲ್ಲ. ಉತ್ತರ ಕಾಯ್ತಾ ಇದ್ದೀನಿ. ನಾನು ರೆಸಿಗ್ನೇಷನ್ ಕೊಟ್ಟಾಗಿದೆ.
ಸೇರೋದಾದ್ರೆ ಯಾವಾಗ ಸೇರ್ತೀರಿ ಅಂತ ಸರ್ ಕಾಂಗ್ರೆಸ್?
ನಿಮ್ಗೆ ಹೇಳ್ತೀನಿ, ಇದನ್ನೆಲ್ಲ ತಿಳಿಸ್ತೀನಿ, ನಿಮಗೆಲ್ಲ ತಿಳಿಸ್ತಲೇ. ಅವತ್ತು ನಿಮಗೆಲ್ಲ ಬರೋಲ್ಲ ನನಗೆ ಗೊತ್ತು.
ಯಾಕೆ ಸರ್?
ಅದೇನು ಸಣ್ಣ ವಿಚಾರ, ಅಯ್ಯೋ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ, ಇಂಥವು ಇಂಥವು ಈಟಿಂಗ್ ಈಟಿಂಗ್ ವಿಚಾರ ಆದರೆ.
ಎಂಬತ್ಮೂರಲ್ಲೇ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.